ಮಗ್ಗಲ ಮನೆ ಹುಡುಗರು ಎಲ್ಲದಲ್ಲ ರೀಲ್ಸ್ ಮಾಡ್ಬೇಕಾಗ್ಯದೊಂದು ಬಾಳ ಬೆಳಗುಂದಿ ಸಾಂಗ್ ಬಂದದ ನೋಡ್ ಬರ್ತಾನ ರೀಲ್ಸ್ ಮಾಡಕ್ ಇನ್ನ ಬರಲ್ಲ. ಈಗ ದಿನ ಎಷ್ಟೊತ್ತಿಗೆ ಬರ್ತಿದ್ಲು.
ಆ ಸಂಧಿ ಮನಿ ಶಿವ್ಯ ಎಲ್ಲದಾನ? 15 ದಿನ ಆತ್ ರೀಲ್ಸ ಮಾಡಿಲ್ಲ. ನನಗಾರ ಒಟ್ಟ ರೀಲ್ಸ್ ಮಾಡೋಂಗೈತಿ. ಟ್ರೆಂಡಿಂಗ್ ಟ್ರೆಂಡಿಂಗ್ ಸಾಂಗ್ ಬಂದಾವು. ಎಲ್ಲಾರ ಹೋಗ್ಯಾನ ಇವ ಶಿವ್ಯ? ನೋಡ್ರಿ ಗಪ್ ಬಂದನ್ಲ.
ಅಲ್ಲ ನಾರ ಬಂದೆ, ಆಕಿ ಮಗ್ಗಿನ ಮನೆ ಲಚ್ಚಿನ ಬರ್ಲಿಲ್ಲ ರೀಲ್ಸ್ ಮಾಡಕ. 15 ದಿನ ಆಯ್ತು ಒಟ್ಟ ಪೋಸ್ಟೇ ಮಾಡಿಲ್ಲ. ಎಲ್ಲರೂ ಎಷ್ಟು ಬಾರಿ ಬಾರಿ ಪೋಸ್ಟ್ ಮಾಡಕತ್ತಾರ. ನಾನು 15 ದಿನ ಊರಾಗೆ ಇದ್ದಿದ್ದಿಲ್ಲ. ಬರ್ತಾಳ ನೋಡ್ ತಡಿ. ಸಪ್ಪಳ ಬಾಗಲ್ ಸಪ್ಪಳ ಹಾಕತ್ತು ಬರಾಕತ್ತಿರ್ಬೇಕು ಆಕಿನಿ.
ಯಪ್ಪೋ ಶಿವ್ಯ ಬಂದನ್ಲ. 15 ದಿನ ಎಲ್ಲಿ ಹೋಗ್ಯಾನ ಕೇಳ್ತನ್ ತಡಿ ಅಟ ಮಾಡ್ರಿ. ನಮ್ಮ ಎಲ್ಲಾ ಇನ್ಸ್ಟಾಗ್ರಾಮ್ ಡಬ್ಬ ಬಿದ್ದ ಅನ್ಸಮನ್. ಶಿವ್ಯ ಎಲ್ಲಿ ಹೋಗಿದ್ದೆ?
ಹಂಗಲ್ಲ ಚಿ, ಇಲ್ಲಿ ಬಾ ಹೇಳ್ತೀನಿ.
ಹೇಳ.
15 ದಿನ ನಮ್ಮವ್ವ ನಮ್ಮ ಅತ್ತಿ ಮನೆ ಕಳ್ಸಿದ್ಲು.
ನಿಮ್ಮ ಅತ್ತೆ ಮನೆಗ್ ನೀ ಯಾಕೆ ಹೋಗಿದ್ದಿ?
ನಮ್ಮ ಮಾವ ಕುಡ್ದ್ ಮಕ್ಕೊಂದಂತ ಎಮ್ಮಿ ಕೈಯಾರ ಯಾರು ಇದ್ದಿದ್ದಲ್ಲತ್ತ. ಅದನ್ನ ಕೇಳತಿ. ಆ ಮುಂಜಾನೆ ಎಮ್ಮಿ ಇಟ್ಟು ಹೇಳುದು, ರಾತ್ರಿ ಬಳದ್ ಮತ್ ಮಕ್ಕೊಂಡ್ರೆ ಮುಂಜಾನೆ ಇಟ್ಟು ಹೇಳುದು.
ಏಯಪ್ಪ.
ಸಾಕಾಗಿ ಹೋಯ್ತು ಅದನ್ನ ಬಳದು ಬಳದು ಬಳದು.
ಅದ್ ನೀನ ಬಳದೇನ?
ಮತ್ತ ನಾ ಮತ್ ಹೋಗಿದ್ದೆ ಅಲ್ಲಿಗೆ, ನಮ್ಮ ಅವ್ವ ಕಳ್ಸಿದ್ದೆ.
ನಿಮ್ಮ ಅತ್ತಿ ಮಗಳ ನೋಡಕ್ ಹೋಗಿ ಅಂತ ಮಾಡೀನಿ ಹೇಳಣ.
ಹೀ ನಮ್ಮ ಅತ್ತಿ ಮಗಳಿನ ಇಟ್ಟೆ ಅದಾಳ.
ಹೌದ್ ಹೌದ್.
ಲಚ್ಚಿ 15 ದಿನ ಹಾಕ್ಲಾಕ ನಮ್ಮ ಇನ್ಸ್ಟಾಗ್ರಾಮ್ನೇ ಓಡಲ್ಲಾಗ್ಯದ.
ಏನಂದು ಮಿಲಿಯನ್ ಇದ್ದಿದ್ದು ಒಮ್ಮೆ ಕೆಳಗ್ ಬಂದೈತಿ ಈಗ.
ನನಗ್ ನಿನ್ನೆ ಎಷ್ಟ್ ಮಂದಿ ಕಾಮೆಂಟ್ ಹಾಕ್ಯಾರ ಗೊತ್ತದ, ನೀ ಯಾಕೆ ಮಾಡಿರ್ಲಿಲ್ಲ ಶಿವ, ಯಾಕೆ ಮಾಡ್ಲಿಲ್ಲ ರೀಲ್ಸ್ ಅಂತ ಹೇಳಿ.
ನಾಳೆ ಒಂದು ಫಾಲೋವರ್ಸ ಬಂದಿಲ್ಲ ನೀ ಹೋದ್ಮ್ಯಾಗ.
ನಾ ಏನ್ ಹೇಳಿ ಗೊತ್ತ ನಾನು, ಲಚ್ಚಿ ಕಾಲ್ ಮುರಿದ ಅಂತ ಹೇಳಿ.
ಅಯ್ಯಪ್ಪ ಸತಾ ಅಂತ ಹೇಳ್ಬೇಕಲ್ಲ ಸುಮ್ಮ.
ಅದು ಹೋಗ್ಬಿಡು. ಆ ಬಾಳೋ ಬೆಳಗುಂದಿದ್ ಒಂದ್ ಹೊಸ ರೀಲ್ಸ್ ಬಂದದ.
ಯಾವ್ದು?
ಆ ಅದು ಇದು ಬಂದದ. ಆ ಇವ ಒಂದ್ ಮಾಡ್ಯಾನ ಗೊತ್ತದನು, ಆ ಆಲಿಮಟ್ಟಿ ಹನುಮಂತ. ಕಾಲನ ಚೈನಾ ಮಾರಿದಿ, ಆಲಿಮಟ್ಟಿ ಗಾರ್ಡನ್ ಕರೆಸಿದಿ,
ಅಲ್ ಮಟ್ಟ ಗಾರ್ಡನ್ ಕರ್ಕೊಂಸಿದಿ, ಯಾರ ರೆಡ್ ಬುಲ್ ಕೊಡಿಸಿದಿ. ಮಾಡೋಣ
ಈಕಿನ ಹಿಂದ ಬೆನ್ನ ಹತ್ತಿ ಹೊಯ್ಕೊತ ಹೋಗಿದಿ. ಯಾವ್ದು ಯಾವ್ದು
ಅದು ಬೇಡ, ಮತ್ತ ಫೀಲಿಂಗ್ ಮಾಡೋಣ. ಕಣ್ಣ ನೀರ ನಿಲ್ಲವಲ್ಲು ಮಾರಿ ನೋಡಾನ ಮಾಡೋಣ.
ನಿನ್ನ ಮಾರಿ ನೋಡೋಣ ಕಣ್ಣ ನೀರ್ ನಿಂದ್ರದೇ ಇಲ್ಲ.
ಮತ್ ನೀ ಇಡ್ ದಿನ ಊರ್ ಹೋಗಿಲ್ಲ, ನನ್ ಫೀಲಿಂಗ್ ಆದಕ್ ಬಾಳ, ಅದಕ್ ಮಾಡೇ ಬಿಡುನ್ ಬಾ.
ಆ ಇದು ಮಾಡ್ಬೇಕು ನೋಡ್ರಿ, old song.
Old old is gold.
ಕಬ್ಬಿನ ಪಡದಾಗ ಕೂತನ ಅಳತೇನ, ಅದನ್ನ ಬ್ಯಾರೆ ರೆಕಾರ್ಡ್ ಮಾಡಿದ್ರೆ ನಡೆಯಲ್ಲ ನಾವು.
ಒಬ್ಬ ಕೂತ ಅಳತೇನ ಗೆಳೆಯ ನಿನ್ ಚಿಂತ್ಯಾಗ ಊಟ ಬಿಟ್ ಹೆಂಗ್ ಮಾಡ್ತೀನಿ?
ಕಬ್ಬಿನ ಪಡದಾಗ ಕೂತ ಒಬ್ಬ ಹೊಯ್ಕೋತೀನಿ.
ಏ ಹಂಗೆ.
ಹಾ ಮಾಡ್ಬಾರ್ದು. ಈಗ ಇದು ಮತ್ ಫೋನ್ ತಂದಿ ಇಲ್ಲಿ
ಮತ್ತು ಎಲ್ಲಾರು ಬೈತಾರ ನೋಡು. ನಾ ತಂದಿಲ್ಲ ನಿಂದಿಲ್ಲ ತಗೋ ಮಾಡೋಣ ಬಾ.
ಇಲ್ಲ ಅದ ರೀಲ್ಸ್ ಮಾಡೋಣ ತಡಿ.
ಚಲೋ ಟ್ರೆಂಡಿಂಗ್ ತಗಿ.
ಅಯ್ಯ ನನ್ ಚಾರ್ ಇದನ್ನೇ ಆಗ್ಯದ, ನೆಟ್ಟೆ ಖಾಲಿ ಆಗ್ಯದ, ನಂದು ರಿಚಾರ್ಜ್ ಇಲ್ಲ.
ನಾನ್ ತೊಂಬರ್ಲೆ.
ನಿಮ್ ತಂಬೋಗ ಹೋಗಿ
ಯಪ್ಪ ಶಿವ್ಯಾರ ಫೋನ್ ಕೇಳ್ಯಾನ, ಚಾರ್ಜರ 74 ಐತಿ. ಇರ್ಲಿ, ಒಟ್ಟ ನನ್ ಫೋನ್ ಚಂದಂಗ್ ಬಂದ್ರ ಸಾಕ್. ಶಿವ್ಯಾನ್ ಹೆಂಗ್ ರ್ಯಾಕ್ ಬರ್ಲಿ. ಶಿವ್ಯಾ ಫೋನ್.
ತಂದ್ಯಾ?
ಹಾ ಬಾರಿ ಐತಿ.
ತೆಗಿ ಮತ್ ರೀಲ್ಸ್
ಇದ ನಾ ತಕೊಂಬಂದಿನೀಗ. ಹಾ ಬಾರಿ ಬತ್ತು.
ಇದ್ಯಾ ಮಾಡೋಣ ಬಾರಿ.
ಹಾ ಅದ ಮಾಡೋಣ. ಹಿಡಿಯೋರು ಇಲ್ಲಿಟ್ ಮಾಡೋಣ, ಇಲ್ಲಿಟ್.
ಎಲ್ಲಿ ಇಲ್ಲಿಟ ತಗೋಣ.
ಹಾ ಟೈಮರ್ ಹಚ್ತೀನಿಗಪ್ಪ, ಇಲ್ಲಿ ಇಡ್ತೀನಿಗಪ್ಪ.
ಏ ಅಲ್ಲಿ ಕುಂದ್ರಂಗಿಲ್ಲ, ಇಲ್ಲಿ ಕುಂದಿರ್ತಾವ ನೋಡು.
ನೀ ಎಲ್ಲಿ ಕುಂದ್ರ ನೋಡು.
ಕುಂತದ
ಬಾರಿ. ಹಚ್ಚಿ ಬರ್ತೀನ.
ನಿಂದಿರ್ತೀನಿ
ಎಚ್ಚಕಾರ ನಿಂದ್ರು. ಬತ್ತ.
ಗೊತ್ತಾ? ಹಾಲನ್ನು ಚೈನಾ ಮಾರಿದಿ, ಆಲಮಟ್ಟಿ ಗಾರ್ಡನ್ ಕರೆಸಿದಿ, ಸಿಕ್ಕಂಗ ಸೆಲ್ಫಿ ಹೊಡಿಸಿದಿ, ಆರ ರೆಡ್ ಬುಲ್ಲ ಕುಡಿಸಿದಿ ಕುಡಿಸಿದಿ. ಆಯ್ತಾ, ಮುಗಿತ್ ನೋಡ್ನ.
ನನ್ ಚಂದ್ ಬತ್, ನಾ ನೋಡ್ಕೊಂಡ್ ಬರೋಣ ಬಾ. ತಕೋ. ಏ ಬೆಂಕಿ, ನಾ ಎಷ್ಟ್ ಬಾರಿ ಬಂದೀನಿ,
ಮುಖ ನೋಡ್, ನಾ ಹೆಂಗ್ ಬಂದಿ ನೋಡಿ ನೋಡಿ.
ನಾ ಎಷ್ಟ್ ಬಾರಿ ಬಂದ್ ನೋಡು. ನಾನ್ ನೋಡು
ಇದನ್ನ ನಾಳೆ ಬೆಳಿಗ್ಗೆ ಪೋಸ್ಟ್ ಮಾಡತ್ತ.
7ಕ್ಕ ಮಾಡ್ಬೇಕಾ ನೀ? ನಿನ್ ಕಡೆ ಇಟ್ಕೊ, ನನ್ ಕಡೆ ಕೊಡು.
ನಿನ್ನ ಕೊಲಂಬ್ರೇಷನ್ ಕೊಡ್ಲೇನ? ಮತ್ತ ಅಟೋತಿ ಎದ್ರಿತಿಲ್ ನೋಡಿ.
ಏ ನಮ್ಮವ್ವ ನಸ್ನೆ 5ಕ್ಕೆ ಎಬ್ಬಸ್ತಾಳ ನಾನು.
ಮತ್ತ ಇನ್ ನಮ್ಮ ಹೋಗಿ ಬರೋ ಟೈಮ್ ಆಯ್ತು. ಮತ್ ನಾಳೆ ರೀಲ್ಸ್ ಮಾಡು.
ನಮ್ಮ ಅಪ್ಪನ್ ಬರ್ತಾನ ನಡಿ, ಬಾಯ್ ಬಾಯ್.
ಹಾ, ನನ್ ಮನಿ ಈ ಕಡೆ ಅದ.
ನಾ ಈ ಕಡೆ ಹೋಗ್ತೀನಿ ಹೇಳ.
ಇದು ಫೋನ್ ನಿಂದೆ ಅಲ್ಲ, ಮತ್ ತಗೋ.
ಕೊಡು.
ಮತ್ತ ನೀ ಕೊಲಂಬ್ರೇಷನ್ ಕೊಡು.
ಬಾಯ್ ಶಿವ್ಯಾ, Shivya bye, miss you Shivya.
hi Lachchi, bye. ನಾನ್ ನೋಡು ಹಾಯ್ ಲಚ್ಚಿ ಅತ್ತಿಕಿ ನನಗೂ ಆರಾಮರ ಹಿಡ್ದದಕ್ಕಿ ನೋಡಿ. ನಮ್ಮ ಮನೆಗೆ ಹೋಗೋಣಪ್ಪ, ನಮ್ಮ ಅವ್ವ ಬಂದ್ಗಿಂದ ಅಂತ ಮತ್ತ ಪಾ. ನಮ್ಮ ಮಮ್ಮಿ ಎಲ್ಲ, ಮಮ್ಮಿ ಮಮ್ಮಿ,
ಬಾ ರಾಜ್ಕುಮಾರ ಬಾ. ಆ ಲಚ್ಚಿ ಜೊತೆ ರೀಲ್ಸ್ ಮಾಡಿ ದಂದಿರ್ಬೇಕಲ. ನಿಂಗ ಏನ್
ಏ ಮಮ್ಮಿ, ನಾ ರೀಲ್ಸ್ ಮಾಡಿಲ್ಲ
ಆರ್ತಿ ತಗೊಂಡ್ ಬೆಳಗ್ಲೆ ಏನ್ ಕಸಬರ್ಗಿ ತಗೊಂಡ್ ಬೆಳಗ್ಲೆ?
ಮಮ್ಮಿ. ಹಿಂಗ್ಯಾಕ್ ಮಾಡ್ತೀನಿ ಮಮ್ಮಿ?
ಏನಪ್ಪ?
ಮಮ್ಮಿ ಒಂದ್ ಮಾತು ಹೇಳ, ಇಲ್ಲಿ ಆದ್ ನಿಂದ್ರ ಮಮ್ಮಿ.
ಹಾ ಹಾ ಹೇಳ. ಹಾ ಹೇಳ.
ಮಮ್ಮಿ ಈಗ ಒಂದ್ ನೆಕ್ಸ್ಟ್ ಒಂದ್ ವಿಡಿಯೋ ಬಂದದ, ಅದು ಹೆಂಗ್ ರೀಲ್ಸ್ ಮಾಡ್ಬೇಕಂತ ನಾನು ಕಣ್ ಮುಚ್ಚು ಮಮ್ಮಿ.
ಹಾ ಹಾ ಹೆಂಗ್ ಮಾಡ್ತಿ?
Mummy mummy mummy, ಯಾಕ?
ಇವೆಲ್ಲ ಕಣ್ ತಿರ್ಗಾಟ. ಏ ನಿನ್ನ ಹಾಂಟ ನಿನಗೇನ್ ಬರ್ಬಾರ್ದು ಬಂದತ್ಲ? ಮಾಡುದಿದ್ರೆ ನೀವ್ ಒಬ್ಬ ಬೇಡ, ನಮ್ ಜೋಡಿ ಮಾಡಕ್ ಹೋಗ್ಬೇಡ.
ಏ ಮಮ್ಮಿ, ನಿನ್ ಜೊತೆ ಮಾಡಿದ್ರ ರೀಲ್ಸ್ ಭಾರಿ ಓಡ್ತದ ಮಮ್ಮಿ, ನಮ್ಮ ಮಮ್ಮಿ ಅಂತ ಹೇಳಿ.
ಬ್ಯಾಡಪ್ಪ, ನೀ ಆತು ನಿಮ್ ಲಚ್ಚ ಆತು, ನೀವ ಮಾಡ್ರಿ, ನಾವು ಅಲ್ಲಿ.
ಮಮ್ಮಿ, ನಾ ಒಂದ್ ಪ್ರಶ್ನೆ ಕೇಳ್ತೀನಿ, ಉತ್ತರ ಐತೆ?
ಹೇಳು.
ಅಪ್ಪ ಇಟ್ಟು ದೊಡ್ಡವದಾನ, ನೀ ಈಟೆ ಹಾಕದಿ?
ಅದು ನಿಮ್ಮ ಅಪ್ಪನ ಹೋಗಿ ಕೇಳ, ನನ್ ಏನ್ ಕೇಳ್ತಿ?
ಇದು ಮಮ್ಮಿ, ಅದು ಫೋನ್ಯಾಗ ಫಿಲ್ಟರ್ ಚಲೋ ಬರ್ಲಿಗ್ಯದ, ಅದಕ್ಕೊಂದ್ ಈ ಫೋನ್ ಮಾರಿ ಬ್ಯಾರೆ ಫೋನ್ ತರ್ಲೆ.
ಹಾ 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 ಈ ಫೋನ್ ಮಾರಿ ಬ್ಯಾರೆ ಫೋನ್ ತಂಬರ ನೋಡ ಮಾತು.
ಮಮ್ಮಿ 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 ಮಮ್ಮಿ, ಅಪ್ಪ ಹೇಳ ಮಮ್ಮಿ.
ಏ ನಡಿಲ ನಡಿ.
ಮಮ್ಮಿ ರೀಲ್ಸ್ ಮಾಡಿದ್ರ ಭಾರಿ ಮುಂದ್ ಬೆಳಿತಾರ ಮಮ್ಮಿ, ವೈರಲ್ ಆಕ್ಕದ.
ಹೌದ್ನ?
ಹ್ಮ್
ವಿಚಾರ ಮಾಡ್, ನಿಮ್ಮ ಅಪ್ಪ ಬರಂತ್ಲಿ.
ಮಮ್ಮಿ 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 ಹಂಗ ಮಾಡ್ಬೇಡ ಮಮ್ಮಿ ಮಮ್ಮಿ ಮಮ್ಮಿ, ಹಂಗ ಮಾಡ್ಬೇಡ ಮಮ್ಮಿ.
ಅದ ವಿಚಾರ ಮಾಡು. ಹಾ ಏನ?
ನಿನ್ಗೆ ಇನ್ನೊಂದ್ ವಿಷಯ ಗೊತ್ತದನು? ಅವ ಯಶವಂತ್ ಬಾಗಲಕೋಟೆ ಅಂತಿದ್ದ ಗೊತ್ತದನು?
ಹಾ
ರೀಲ್ಸ್ ಮಾಡಿ ಮಾಡಿ comedy ಕಿಲಾಡಿಗೆ ಸೆಲೆಕ್ಟ್ ಆದವ.
ಹೌದನ?
ಯಾರಿಗ್ ಗೊತ್ತು, ಮುಂದಿನ ವರ್ಷ ನಾನು ಸೇರ್ಬೋದು.
ಹೌದಲ್ಲ?
ಹ್ಮ್
ಯಪ್ಪ ನೀನು ಶೇರ ಹೈ ನಾಚ್ಕೋಬೇಡ. ನೀನು ಲಚ್ಚಿ ರೀಲ್ಸ್ ಮಾಡ್ಕೊತವ್ರ. ಅಯ್ಯೋ ನೀನ
ಮಮ್ಮಿ ನೋಡು ಎಷ್ಟ್ ಹವಾ ಹಾಕದ ರೀಲ್ಸ್ ಮಾಡಿದ್ರ.
ಏನ್ ಹವಾಕತಿ?
ಮಮ್ಮಿ ಇದು ಇನ್ನೊಂದು, ನಾಳೆಗೆ ರೀಲ್ಸ್ ಮಾಡಕ ಒಂದ್ ಪ್ಯಾಂಟ್ ಹೆಂಗ್ ಹೊಸ ತರ್ಬೇಕು, 1,000 ರೂಪಾಯಿ ಕೊಡೋದ.
ಹಾ ನೀನು ಮೆಟ್ಟ ಹೊರ ಹಂಗ್ ಮಾಡ್ದ 1,000 ರೂಪಾಯಿ 10,000 ರೂಪಾಯಿ ನಡೆ.
ಮಮ್ಮಿ ಇರ್ಲಿ ತಗೋ ಮಮ್ಮಿ, ಮಮ್ಮಿ ಇರ್ಲಿ, ಮಮ್ಮಿ ಇರ್ಲಿ ತಗೋ, ಇರ್ಲಿ ಮಮ್ಮಿ ತಗೋ.
ಹೌದಾ? ಇಲ್ಲ ನನ್ ಕಡೆ ಇಲ್ಲ, ಕೈ ಬೇಡ ನೀನ.
ರೊಕ್ಕ ಇಲ್ಲ ನನ್ ಕಡೆ.
ಮಮ್ಮಿ ಹೋಗ, ಅಲ್ಲಿ ಎಲ್ಲರೂ ಹಿಟ್ಟಿನ ಡಬ್ಬ್ಯಾಗ ಸಕ್ಕರೆ ಡಬ್ಬ್ಯಾಗ ತುಡಿಲ ಇಟ್ಟಿರ್ತೀಯಲ್ಲ, ಹೋಗಿ ತುಂಬ ಹೋಗು.
ಓ ನನ್ ರಾಜ, ನೀ ಬಲ್ಲೆ ನೋಡಿದ್ ಬಿಡು ಸಕ್ರಿ ಡಬ್ಬಿ ಹಿಟ್ಟಿನ ಡಬ್ಬಿ.
ಇಲ್ಲ ಮಮ್ಮಿ ಹೋಗ.
ನನ್ ಕಡೆ ಇಲ್ಲ, ನಿಮ್ಮ ಆಯಿ ಕಡೆ ಅದಾನ ಕೇಳ್ತೇನ್ ತಡಿ.
ಕೇಳ ಕೇಳ ಮಮ್ಮಿ, ಮಮ್ಮಿ ಕೇಳ, ಜಲ್ದಿ ಬರ್ಬೇಕ್ ನೀ.
ಯವ್ವ 1,000 ರೂಪಾಯಿ ಅದಾನ ಕೊಡ್ಬಿ.
ಹ್ಮ್. ಇಲ್ಲ ಯವ್ವ, ಎದಕ್ಕ?
ಅವ್ ನಿನ್ನ ಮೊಮ್ಮಗ ಬೇಕಾಗ್ಯಾವ ಅಂತ.
ಅವಾಗ ಎದಕ್ಕ? ಅವ್ನ್ ದುಡುದು ತಿನ್ನನು ಹಾಟ್ಯಾನ ಮಗ್ಗ.
ಲಾ ನಿಮ್ಮ ಆಯಿ ಕರಿಯತ್ತಾವ ಬಾ.
ಕೊಡ್ತಾ ಆತ ಕರೆಗೂ ಬರ್ತೀನಿ ತಡಿ.
ಹ್ಞೂ ಕೊಡ್ತಾ ಆತ್ ಬಾ, ಕರೆಯಂಗು ಬಾ.
ಏ ಏನ್ ಬೇಕಲ್ಲ?
ಇಲ್ಲಿ ಕುಂದ್ರ ನಿಮ್ಮ ಆಯಿ ಮಗ
ಕುಂದ್ರಲ್ಲ ಮತ್ ರೊಕ್ಕ ಹೇಳಿದ್ನಲ್ಲ,
ರೊಕ್ಕ ಕೊಡ್ತಾ.
ಹೇಳ ನೀನು.
ಯವ್ವ 1,000 ರೂಪಾಯಿ ಅದಾನ ಕೊಡ್ಬೆ ನನ್ ಮಗಗ.
ಎಲ್ಲಿ ಕೊಲಿ ನಾನು ಹಾಟ್ಯಾನ ಮಗ್ಗ ದುಡುದಿಲ್ಲ ಏನು ಇಲ್ಲ.
ನಿಮ್ಮ ಅವ್ಗ ಹೇಳು, ಹಾಟನ್ ಮಗ ಪಾಗ ಬೇಯ್ಬಾಡ ಅಂತ ಹೇಳು.
ಯವ್ವ ಬೈಬೇಡ್ರಿ,
ಯಾಕ ಯವ್ವ ದುಡ್ಕೊಂಡ್ ತಿನ್ಬೇಕು, ಏನಕ್ಕದ?
ವಯಸ್ಸಿ ಬಂದ ನಂಗ್ ಬೈಯಕ್ ಹೋಗ್ಬೇಡ.
ವಯಸ್ ಬಂದನ ನೋಡವ್ವ.
ಮಮ್ಮಿ ಒಂದ್ ಮಾತ, ನಿಮ್ಮ ಅವನ್ ಇಟ್ಟು ವೈರಲ್ ಮಾಡ್ತೀನಿ ಒಂದ್ ರಾತ್ರಿಯಾಗ, ನಿಮ್ಮ ಅವನ್ ಜೊತೆ ಒಂದ್ ರೀಲ್ಸ್ ಮಾಡ್ಲಾ?
ಹ್ಞೂ ಮಾಡ್ ನೋಡು, ಮಾಡ ಮಾಡ.
ಹಾ ಮಾಡ್ಲಾ? ಮಾಡ್ತೀನಿ ತಡಿ. ಯಾವ ಮಾಡ್ಲಿ?
ಯಾವ್ದ್ ಮಾಡ್ತಿ?
ಯಾವ್ದು ಮಾಡ್ಲಿ?
ಆಕಿ ನಿನ್ನ ಮೆಟ್ಟ ತಗೊಂಡ್ ಹೊಡ.
ಅದು ಯಾವ್ದ ರೆಕಾರ್ಡ್ ಬಂದಿತ್ತಲ್ಲ ಅದು, ಹೂವಾ ರೋಜಾ ಹೂವಾ ಮಾಡ್ಲಾ?
ಹಾ ಈಕಿ ರೋಜಾ ಹೂವ
ಒಂದ್ ನೋಡಿ ಹಂಗೆ ಕಾಣ್ತಾಳ.
ಮುಂದಕ್ಕೆ ಆಕಿ.
ಏ ಏನ್ ನೋಡಿದ್ ಮುದುಕಿಯರ್ ಬಲ್ಲಿ ಹವಾ ಸದ್ ಇನ್ಸ್ಟಾಗ್ರಾಮ್ನಾಗ.
ಹೌದ್ನಾ?
ತೋ ಅಮ್ಮ, ಇದೊಂದು ರೀಲ್ಸ್ ಮಾಡ
ಹಾ ಯಾವ ನನ್ ಮಗ ಆಸೆ ಪಡಾತನ ಒಂದ್ ರೀಲ್ಸ್ ಮಾಡ್.
ಏವ ಬುದ್ಧಿರ ಇಲ್ಲ ನಿನಗ?
ಯಾಕೆ ಯವ್ವ ನನ್ ಮಗ ಆಸೆ ಪಡಾತನ?
ಆಸೆ ಪಟ್ರ ನಿನ್ ಗಂಡ ಕೂಳ್ ಹಾಕ್ಬೇಕು, ನೀನು ಕೂಳ್ ಹಾಕ್ಬೇಕು, ನಿನ್ ಮಕ್ಳಿಗೆ ಈ ನನ್ನ ಆಟಗೂ ಹಾಕ್ಬೇಕು.
ಯವ್ವ ಬಯಕ್ ಹೋಗ್ಬೇಡ ನೀ ನನ್ ಮಗನ.
ಮಮ್ಮಿ, ಹಿಡಿ ಹಿಡಿ
ಏ ತೆಗಿ ಯವ್ವ, ಎದಕ್ಕ ಅದು? ಯಾವ್ದ ನಮ್ ತಲೆಯಾಗ ಇದ್ದಿದ್ದಿಲ್ಲ ಇದು.
ಮಮ್ಮಿ ಹಿಡಿ. ಹೂವಾ ರೋಜಾ ಹೂವಾ ಹಾಕ್ ಹಾಕಮ್ಮಿ, ಜುಮ್ ಹಾಕ್ ಜುಮ್ ಹಾಕು ಜುಮ್ ಹಾಕ್ ಮಮ್ಮಿ,
ಏಯ್ ಮಂಗೆ ತೆಗಿತೆ ಗಜ್ ಬಿಡ್ಲೆ. ಹಾ.
ಹಾ ಹಾ ಮಾಡಿನ್ ಬನ್ನಿ.
ಜುಮ್ ಹಾಕ್ ಮಾಡಿದಿಲ್ಲ ನೋಡೋಣ ಮಮ್ಮಿ ಹ್ಯಾಂಗ್ ಮಾಡಿದೆ? ಬರೇ ನಿಮ್ಮ ಮೌಂದೇ ಮಾಡಿಯಲ್ಲ ಇವತ್ತ.
ನೀನು ಹಂಗಲ್ಲ ನಮ್ಮ ಮುಂದ ಮಾಡತ್ತ
ಅದು ಹೋಗ್ಬಿಡು. ಅವ ಮತ್ತು ಅರ್ಬಿ ತೊಗೊಳಕ್ ರೊಕ್ಕ
ಹೋಗ್ಲಾ. ಆಕೆ ಬೇಯಾಕತ್ತಾಳ, ಹೋಗ್ ಕೂಳ್ ತಿನ್ನೋಗ. ಎಲ್ಲಿ ರೊಕ್ಕ ನಡಿ.
ಆತ ಹೋಲ. ನಾ ನಾಳೆ ರೀಲ್ಸ್ ಮಾಡಿ ಒಂದ್ ಹೊಸ ಅರ್ಬಿ ಹಾಕೊಂಡ್ ಮಾಡ್ಬೇಕಂತ ಮಾಡಿದ್ದೆ.
ಆ ಹೊಸ ಅರ್ಬಿ ಎಲ್ಲಿ ತಂದಿ ನಡಿ.
ಯವ್ವ ಮಗಳ ಲಚ್ಚು, ಮಗಳ ಲಚ್ಚು, ಯವ್ವ ಮಗಳ ಲಚ್ಚು, ಊಟಕ್ಕೆ ಏನಾರು ಮಾಡಿ ಇಲ್ಲ?
ಹಾ ಯಪ್ಪ. ಯಪ್ಪ ಇಟ್ಟು ತಕ ರೀಲ್ಸ್ ಮಾಡಕ್ ಹೋಗಿದ್ನಿ, ಈಗ ಒಂದ್ ರೀಲ್ಸ್ ಮಾಡಿನ್ ಗ ನೋಡಿ ಚಂದ.
ಏನು ಇಷ್ಟೊತ್ತನ ರೀಲ್ಸ್ ಮಾಡಕ್ ಹೋಗಿದ್ಯಾ?
ಈಗ ರೊಟ್ಟಿ ಮಾಡ್ಕೊಡ್ತೀನಿ, ಅಲ್ಲೊಂದ್ ರೀಲ್ಸ್ ಮಾಡಿ.
ಆ ಲಾಯು ನಾವು ಏಳ್ದಾಗ ಹುಟ್ಟೋದಕ್ಕೆ ಹೋಗ ಅಡಿಗೆ ಮಾಡು.
ಗಪ್ಪ ನೀ ಏನ್ ಒದರ್ತಿ?
ಬಾಡ್ಲ ನಿನ್ನ.
ಅಯ್ಯೋ ಒಂದ್ ರೀಲ್ಸ್ ಮಾಡ್ತೀನಿ ನೋಡಿ ಲೇಟ ಎಷ್ಟ್ ಚಂದ ಬಂದೈತಿ.
ಅದು ಏನ್ ನನ್ಗೆ ಗೊತ್ತ, ಹೋಗ ಮೊದಲು ಅಡಿಗೆ ಮಾಡು.
ಮಾಡ್ತೀನಿ ಒಟ್ಟ ಕುಂದ್ರ ಅಲ್ಲಿ.
ಏ ಹೋ ನೀನ್ ಅವನ ಏನು ಮಗಳು ಹುಟ್ಟಪ್ಪ ಇದು ನನಗ ಸಾಕ್ ಸಾಕ್ ನಾಯಿಗೆ ಹಾಕ ನಾನು ಪಾಪ. ಬರೇ ಚಂತನ ಬೆಳಗನ ಮುಕ್ಕೊಂಡ್ರು ಕೂತ್ರು ನಿತ್ರು ರೀಲ್ಸ್ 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 ಮುಕ್ಕೊಂಡಾಗು ಅದನ್ನ ಬಡಬಡ್ಸ್ತೈತಪ್ಪ ಇವನು. ನಾ ಎತ್ತಕ್ಕೆಲ್ಲ ನೋಡ್ತಿದ್ನ, ಅದನ್ನ ಹಾಕು ಇದನ್ನ ಹಾಕು ಇದನ್ನ ಮಾಡು ಅದನ್ನ ಮಾಡು. ಅಲ್ಲ ಇವನು ಎಂತ ಏಳರಾಗ ಹುಟ್ಟಪ್ಪ ಇದು ನನ್ನ ಮಗಳು. ಒಂದು ಊಟಕ್ಕಿಲ್ಲ, ನಮ್ಮ ಅಪ್ಪ ಬರ್ತಾನ ಹೊಕ್ಕನ, ನಮ್ಮ ಅಪ್ಪ ಏನಾರ ಅಂದಾನು ಬಿಟ್ಟಾನು, ನನ್ನ ಹೊಟ್ಟಿಗೆ ಇಟ್ಟು ಮಾಡ್ಕೋಬೇಕು ಅವನ ಹೊಟ್ಟಿಗೆ ಇಟ್ಟು ಮಾಡ್ಬೇಕು ಅನ್ನೋದು ಖಬ್ರಿ ಇಲ್ಲಪ್ಪ. ಥೋ ಇವನು ಸಾಕ್ ಸಾಕ್ ನಾಯಿಗೆ ಹಾಕ್ರಂಗತ್ತಪ್ಪ. ಏನಾರ ಮಾಡ್ಲಿ ನಂಗ ಏನಪ್ಪ ನನಗ ಮಾತ್ರ ಹುಚ್ಚ ಹುಚ್ಚ ಹಿಡ್ದಂಗ ಆಗ್ಯದ ಈ ಹುಡುಗಿ ಕಾಲಾಗ. ಯವ್ವ ಮಗಳ, ನೀನು ಇನ್ನ ಏನ್ ಹೇಳ್ ಕಳ್ಸಿದ್ದೆ ಒಳಗ?
ಓ ಏನ್ ಹೇಳಿದೆಪ್ಪ?
ಏ ನೀನ್ ಅವನ ನಾನು ಊಟಕ್ಕೆ ಮಾಡಿ ಹಾಕವ್ವ ಅಂತ ಹೇಳಿದ್ದೆ.
ಯಪ್ಪ ಗಪ್ಪ ಯಪ್ಪ. ಆ ನಾಗೂರ ಗೋಡಂಬಿ ಕಾಕ ಇದ್ದಲ್ಲ, ಅವ ರೀಲ್ಸ್ ಮಾಡಿದ್ಕಾಗ ಅವ್ನ್ ನಾಕ್ ನಾಕ್ ಹುಡುಗ್ಯಾರ ಬೆನ್ ಹತ್ತಿದ್ರು. ಹಂಗ ನಾನು ರೀಲ್ಸ್ ಮಾಡಿ ನನಗೂ ಯಾರೋ ಒಬ್ರು ಹುಡುಗರು ಬೆನ್ ಹತ್ತಾರ ಅನ್ನೋ ಸಂಬಂಧ ಮಾಡಾತ್ನಿ ಯಪ್ಪ. ಮತ್ ನೀನು ಗೋಡಂಬಿ ಕಾಕನ್ ಸಿಂಹದಿ ನೋಡ್ ನೋಡಾಕ.
ಅಲ್ಲ ಇವನು ಊಟಕ್ಕೆ ಮಾಡ ನನ್ನ ಮಗಳ ಅಂದ್ರ ಈಕಿ ಬಾದಾಮಿ ಮಂಗ್ಯ ಟೈಪ ರೀಲ್ಸ್ ಮಾಡಕ್ ನಿಂತಾಳ ಇವು. ನಾವು ಸಾಕ್ ಸಾಕ್ ನಾಯಿ ಹಾಕಂಗಾಗತ್ತಪ್ಪ. ಈಗಿನ ಒಯ್ದು ಬಾದಾಮಿ ಮಂಗ್ಯ ಕೂಡ ಕೂಡಿಸ್ಬೇಕಾಗೈತೆ ನನಗ. ತಲಿ ಕೆಟ್ಟ ಬಿಟ್ಟದ ನನಗ ಮಾತ್ರ. ಥೋ ಇವು ನಾವು ಹಡ ಯಾತ ಜನ್ಮಿದು
ನಮ್ಮ ಅಪ್ಪಾರ ಬರೀ ರೊಟ್ಟಿ ಮಾಡತೈತಿ, ನಂಗ್ ರೀಲ್ಸ್ ಮಾಡ್ಬೇಕಾಗೈತಿ. ಒಟ್ಟ ಶಿವ್ಯ ಬಂದಲ್ಲ ನೋಡ್ತಂಗ ಪಟ್ಟ. ಅಯ್ಯೋ ಬಂದೇ ಇಲ್ಲ ಲೋ ಇದ್ರು ಬಾವಾ. ಎಷ್ಟೊತ್ತಿಗಾರ ಬರ್ತಾನ, ಮೆಸೇಜ್ ಹಾಕ್ತೀನಿ ನೋಡ್. ಏ ಯಾರ?
ಯಾರು ಕೋನ ಇಡಿ
ಶಿವ್ಯ ನೀನಾ?
ಯಾರ ಕೇಳ್ತಿಲ್ಲ
ಮತ್ ನನಗೇನ್ ಗೊತ್ತ, ಒಮ್ಮಿಗ್ಲೆ ಕಣ್ ಮುಚ್ಚಿದ್ರ ನಮ್ಮ ಅಪ್ಪ ಒಬ್ಬ ಬರ್ತಾನ ಹಾಪ್ಸೊಳಿ ಮಗ.
ಗೊತ್ತ ನನಗೆ ಈ ಟೈಮ್ ಬರತ್ತ ನೀ ರೀಲ್ಸ್ ಮತ್ತ ನೀ ಬರೋದ ರೀಲ್ಸಿಗೆ ಬಂದಿರ್ತಿಲ್ಲಿ.
ರೀಲ್ಸ್ ಮಾಡೋಣ ಬಾ, ಒಟ್ಟ ನಾನು ಇಡೀ ಓಡೋ ಹೊತ್ತಿಗ.
ಏ ಈ ಸಲ ರೀಲ್ಸ ಈ ವೈ ಇಕರು ಈ ಸಾಂಗಿನ ಮ್ಯಾಗ ಮಾಡು ಬೇಡ, ಒಂದು ಓನ್ ಮೈ ವಯಸ್ಸು ಮಾಡತ್ ನಾವೇ ಓನ್ ವಯಸ್ಸ ಇಲ್ಲಿಕಂದ್ರ ಖಾಲಿ ವಿಡಿಯೋ ಮಾಡ್ಕೊಂಡ್ ಅದಕ್ಕ ಸಾಂಗ್ ಹಾಕೊಳತ್ತ.
ಓನ್ ವಯಸ್ಸ? ಹೌದಾ?
ಹಾ
ಈಗ ಇದು ಬ್ಯಾಡ, ಚಲೋದ್ ಒಂದ್ ಟ್ರೆಂಡಿಂಗ್ ಬಂದೈತಿ. ನಾನ್ ಹೊತ್ಕೊಂಡ್ ಹಿಂಗ್ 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 ತಿರ್ಗ, ನಾ ಹಿಂಗ್ ತಿರ್ಗ.
ಹೌದಾ? ಹಂಗಾರೆ ಇಲ್ಲಿ ಇಲ್ಲಿ ಇಡೋಣ ಮೊಬೈಲ್.
ಅಲ್ಲಿ ಪ್ಯಾಡ್ ಈ ಸಲ ಯಾರನ್ನಾರ ಕರ್ಕೊಂಡ್ ಬರೋನ್ ಹೋಗಿ.
ಹಾ ಇಲ್ಲಿ ಇಡು, ಇಲ್ಲಿ ಕಾಣ
ಗಪ್ಪ ಒಂದ್ ಕಲ್ಲ ಇಟ್ಟಂಗಿಲ್ಲನ ಇಲ್ಲಿ?
ಏ ಇಟ್ಟಂಗ ಇಲ್ಲಿ ಅದ ನೋಡು, ತಗೋ ಅಲ್ಲಿ ಅದ ನೋಡು.
ನಿಮ್ಮ ಅಪ್ಪ ಮನಿ ಕಟ್ಸಿದು ಎಲ್ಲ ಎಲ್ಲಿ ಇಟ್ಟಾನ? ಹಾ ಇಲ್ಲಿ ಬಂದೈತ್ ಬಾ, ಇಲ್ಲೇ ಇಡುನು.
ನಮ್ಮ ಅಪ್ಪ ಮನಿ ಕಡಿಸಿಂದ ನಿಮ್ಮ ಅಪ್ಪ ತಿಂದಾನ ಹಾಕೋಣ ಇಟ್ಟಂಗ ವಸ್ತು
ಬರೇ ಈ ಸ್ಲೋ ಮೋಷನ್ ಮಾಡೋಣ, ಕ್ಯಾಮ್ರಾದ ಮಾಡೋಣ ಬಾ.
ಕ್ಯಾಮ್ರಾದ ಇಡು ಅಲ್ಲಿ.
ಹಾ ಈಗ ನೋಡ್ ಚಾಲೂ ಮಾಡೀನಿ. ಬಾ, ಹಾಡ್ ಏನೂ ಇಲ್ಲ ಅದ. ಹಾ ನಡಿ ಬಡಗ್ನ.
ಹಾ
ನೀ ಆ ಸ್ಲೋ ಮೋಷನ್ ಹಾಕತ್ ನೀ ಹೊತ್ಕೋ.
ಹೊತ್ಕೋಲ ಬರ್ತದಿಲ್ಲ ಅದ್ರಾಗ.
ಏ ಬರ್ತತ್ ಹೊತ್ಕೋ, ಹಾಡ ಕುಂದ್ರಸ್ತೀನಿ.
ಬಾಬಾ ಯಪ್ಪು ಎಟ್ಟು ವಜ್ಜದಿ ಯಪ್ಪು, ಇಂಥ ರೀಲ್ಸಾ? ಯಪ್ಪು ನಾ ಉಂಡಿದ್ದೆಲ್ಲ ಕರೆಕ್ಟ್ ಹೋಗೋದು ಒಟ್ಟು.
ಅಲ್ಲ ಇವನವನ
ಎಲ್ಲ ಶಿವ್ಯ ಏನ್ ಮಾಡಾತಿಲ್ಲ?
ನಿನ್ನ ಹಾಂಟೆ.
ಅಲ್ಲ, ಇವನು ಅವನು ಏಳರ ಆಗ್ಬಿಟ್ಟದಕ್ಕೆ ಎಂದಲಿಂದ ನಡೆಸಿರ್ಬೇಕು ಈ ಕೆಲಸ. ಆ ಏ ಬಾಯ್ಲೆ.
ಎಲ್ಲ ಹಾಂಟೆ ಇಲ್ಲಿ ಏನ್ ಮಾಡಾತಿ ನೀನು? ಆ ಏಯ್ ಏ ಬುಬುನಿ, ನನ್ನ ಮಗನ್ ಜೋಡಿ ಬಂದ್ಯಾ?
ಏ ಯಾರಿಗ್ ಒಬ್ಬ ರೀತಿ ನಿನ್ನ ಮಾತು ಹೇಳು.
ಏಯ್ ಏ ನೀ ಏನ್ ನನ್ ಮಗಗ್ ಹೇಳ್ತೀಯ? ನಿನ್ ಮಗಳಿಗೆ ಹೇಳ್ಕೊ, ಚಂದ ಮಗಳ್ ಬೆಳ್ಸಕ್ ಆಗುಲ್ಲ, ಮಾತ್ ನನ್ ಮಗಗ್ ಹೇಳಕ್ ಬಂದಾನ.
ನಿನ್ನ ಮಗ ಊರ ಊರ್ ಕಿತಾಪತಿ ಕೆಲಸ ಮಾಡ್ತಾನ, ನನ್ನ ಮಗನ ಕೈ ಮಾಡಿ ಕರೀತಾನ, ಆಕೆ ಮನೆ ಕೂತ ಫೋನ್ ಹಚ್ತಾನ ನಾಲಾಯ್ಕ.
ನಿನ್ ಮಗ ಗೊತ್ತಾಗಲ್ಲ, ನಿನ್ ಮಗ ಹೆಂಗ ನೋಡಕ್?
ನಿನ್ನ ಮಗ ಏನ್ ಹತ್ರ ಇಲ್ಲ.
ನಿನ್ ಮಗ ಆದ್ರಿಲ್ಲ.
ಏ ನೋಡ್ರಿ, ತೆಗೆದು ಕೊಟ್ಟೆ ಆದ ಮೋತ್ ಹಣಮಪ್ಪಾಗಿತ್ತು, ಮೋತಿ ಹಣಮಪ್ಪಾಗಿತ್ತು, ಮೋತಿ ಹಣಮಪ್ಪಾಗಿತ್ತು.
ಏನ್ ಕೊಡ್ತಿ, ಏನ್ ಕೊಡ್ತಿ, ಏನ್ ಹೆಂಗಸರ್ ಹೆಂಗ್ ಮಾತಾಡ್ತಿ ನೋಡ. ನೋಡು, ಒಂದ ಕೊಟ್ಟಂದ್ರ ಹೋಗ ಮೊದಲೇ ಹೋಗ.
ಏ ಹೋಗ, ಹೋಗ ನೀನು ಅರಿದ ಹೋಗು.
ಏ ನೀ ಏನ್ ಹರಿಯದ ಬಿಡದ ನಿನ್ ಮಗಳಿಗೆ ಬುದ್ಧಿ ಕಲಿಸೋ ಮನ್ಯಾಗ.
ನೀನು ಎತ್ತಿ ಕೆಳಗೆ ಹೋಗ್ತೀನಿ ಹೇಳ್ತೀನಿ, ಎತ್ತಿ ಕೆಳಗೆ ಹೋಗ್ತೀನಿ.
ಏ ಯವ್ವ, ಕೈ ಮುಟ್ಟಿ ಮಾತಾಡ್ಬೇಡ ನೀ, ಮತ್ ಕಲ್ಲ ಕಲ್ಲ ತಗೊಂಡ್ ಹೊಡ್ತೀನಿ ಮತ್ತ.
ಏನ್ ಕಲ್ತೋತಿ?
ಮಗಳು ಬೆಳ್ಸೋದ್ ಗೊತ್ತಿಲ್ಲ ಮಾತ.
ಏ ಹೋಗ.
ನೀ ಹೋಗ.
ಮಗ ಹ್ಯಾಂಗಿರ್ಬೇಕು ಹ್ಯಾಂಗಿಲ್ಲ ಏನು ಅಂತ ಎಂತೂ ಏನು ಸುಳ್ಗಾಡ್ಬೇಕು ನಿನಗೆ.
ನೀ ನಿನ್ ಮಗಳಿಗೆ ಕಲಿಸೋ, ನನಗೇನ್ ಹೇಳ್ತಿ?
ನನ್ನ ಮಗ ಹೇಳ ನಗರ ಸಾಕಾಗಿಲ್ಲ. ನಿನ್ನ ಮಗ ಜೋಳ ಸೋಲ್ಕೋ ನನ್ನ ಮಗಳು ಕಲ್ತಾನ.
ಮತ್ ನಿನ್ ಮಗಳಿಗೆ ಹೇಳ, ನನ್ ಮಗಳಿಗೆ ಏನ್ ಹೇಳ್ಕೊಟ್ಟಿ? ಹೌದು, ನಿನ್ ಮಗ ಏನ್ ಹತ್ತ ಇಲ್ಲ ಹೇಳಕ್ ಬಂದ.
ನಿನ್ನ ಮಗ ನನ್ನ ಜೋಳ ಸೋಲ್ಕೋ ನನ್ನ ಮಗಳು ಕಲ್ತಾನ.
ಹೋಗ, ನಿನ್ ಮಗಳಿಗೆ ಹೇಳೋದು ಶಾನೆ ಅದಿ ಹೇಳಕ್ ಬಂದ.
ಅವನ ಕಾಲ ತೆಗಿತೀನಿ ತಗೋ ಗೊತ್ತಾಕದ.
ನಿನ್ನ ಮಗಳಿಗೆ ನೀ ಬುದ್ಧಿ ಹೇಳ, ನನ್ನ ಮಗಳಿಗೆ ಹೇಳಕ್ ಬಂದಿ.
ಏ ನನ್ನ ಮಗಳಿಗೆ ರಗಡಿ ಹೇಳಿ ನಿನ್ನ ಮಗ ಬುದ್ಧಿ ಹೇಳ ಮೊದಲ.
ಇಲ್ಲಿ ಇಬ್ರು ಕೂತ ಹೋಗಾಕತ್ತೀವಿ, ಮತ್ತ ಅದನ್ನ ನಡ್ಸಿರ ಅಲ್ಲಿ ನೀವ. ನೋಡ ಅಲ್ಲಿ ನಿನ್ ಮಗಳು ನೋಡ್ ಕೈ ಹಿಡ್ಕೋತ, ಗಂಡ್ಮಕ್ಳ ಕೈ ಹಿಡ್ಕೊಳ್ಳಾಕ ಅದ.
ನಿನ್ನ ಮಗನ ಸರಿಗಿಲ್ಲ, ನನ್ನ ಮಗಳ ಹಾಗಾಗ್ಯಾಳ. ಬಾರ ನಿನ್ನ ಅವನು ಬಾಯಿ ಕಡೆ ಬಾಯ್, ನಿನ್ನ ಅವನು ಬಾ, ನಿನ್ನ 3 ದಿನ ಒಳಗ್ ಕೂಡ ಹಾಕ್ತೀನಿ.
ಬನ್ನಿ.
ಮಗಳಿಗೆ ಕಲ್ಸಾಕ್ ಬರ್ಲ ಮತ್ ಬಂದ.
ಏ ಹೋಗ ನೀನು, ಹೋಗ ಹೋಗು.
ಹೋಗ ನಿನ್ನ ಮಗನೇ ಹೋಗ.
ಬದುಕಿನು ಕುಡ್ಡೆ ಹೊಡ್ದಂಗೆ ಹೊಡಿತೀನಿ, ಕುಡ್ಡೆ ಹೊಡ್ದಂಗೆ ಹೊಡ್ದೆ.
ಏನ್ ಹೊಡಿತಿ?
ಏ ನಡಿ, ದೊಡ್ಡ ಶಕ್ತಿ.
ಏ ಕಿಸ್ಬಾಯಿ ಹೋಗಿ, ಹೆಣ್ಮಕ್ಳು ಹೆಂಗಿರ್ಬೇಕು?
ಏ ಹೋಗ ನೀನು ಹೋಗ.
ಏ ಹೋಗ. ಎಲ್ಲ ಶಿವ ಬಾಯಿಲಿ
ಹೋಗ್ ಹೋಗಿ ಯಪ್ಪ, ನಂಗ ಅವ ಬೇಕ.
ಯಾಕೋ
ನೀ
ಯಾಕೋ
ಅಲ್ಲ ನೀನು ಅವನೇ ಬೇಕಾ?
ಏನ್ ಮಾಡಕ್ ಬಂದಿಲ್ ಮ್ಯಾಗಿಂದ?
ನನಗಿನ ಹೆಚ್ಚು ಅವನೇ ಅನ್ನ.
ಬಾ ಈಚೆ ಕಡೆ.
ಬಿಡು, ಬಂದ್ ಬರ್ತೀನಿ.
ನಂಗ ಅವ ಬೇಕು ಬಾ ನೀ.
ಏ ಇವ್ನು ಅವನ ಸಾಕತ್ತ ಬೈಕಿನ ಕಾಲ.
ನನ್ ನೋಡ್ ಬಾ.
ಏ ನಿನ್ನ ಮಾತು ಬಂದಿ ಅಲ್ಲ, ನಿನ್ನ ಮಗಳೇ ಬುದ್ಧಿ ಹೇಳ ಕರ್ಕೊಂಡಾಗೆ.
ಏ ಯವ್ವ, ಅಲ್ಲ ನನ್ನ ಮಗಳಿಗೆ ಏನ್ ಮಾಟ ಮಂತ್ರ ಏನ್ ಮಾಡ್ಯಾನೋ ಎಂತ ಮಾಡ್ಯಾನ, ಅವನೇ ಬೇಕಂತ ಕೂತಾಳ.
ಯವ್ವ
ಆಕಿ ನನ್ನ ಮಗ ಏನ್ ಮಾಡ್ಯಾತ ಹೇಳ.
ಯವ್ವ, ನಾ ಆಕಿನ ಲವ್ ಮಾಡಕತ್ತೀನಿ, ಆಕಿನ ಲಗ್ನ ಮಾಡ್ಕೋತೀನ.
ಏನ್?
ಯಪ್ಪ, ನನಗೂ ಅವ ಬೇಕ.
ಹಾ, ನಿನ್ ಮಗಳೇ ಬುದ್ಧಿ ಹೇಳ, ನನಗೆ ಹೇಳಕ್ ಬರ್ಬೇಕು.
ಏ ನಿನ್ನ ದ್ಯಾಮವ್ರ ಮಕ್ಕದಕ್ಕೆ ದುರ್ಗವ್ರ ಮಕ್ಕದಕ್ಕೆ ನಿನ್ನ ಮಾತ ನೀ ಹೇಳು ತಿದ್ದುಕೋ.
ಏ ನೀ ಹೇಳ.
ನೀ ಯವ್ವ
ಏ ದುರ್ಗಪ್ಪನ ಮಕ್ಕದವನ, ನಿನ್ ಮಗಳಿಗೆ ನೀ ಹೇಳ್ಕೊರೋ.
ನಾ ಎಲ್ಲ ಹೇಳಿ ಆಕಿ ಅಲ್ಲಿ ಅಂತಾಳ, ಅವನೇ ಬೇಕಂತಾಳ.
ಯವ್ವ ಯವ್ವ
ಮತ್ ಕೊಟ್ಟು ಬಿಡು, ಅವನ ಬೇಕಂದ್ರ.
ಇಬ್ರು ಕೂಡ ಮಾಡ್ಯಾ ಬಿಡು ನಂಗ.
ಯವ್ವ, ಈಕಿ
ಇಲ್ಲ, ಅವನ ಮಗಳ ಕೈ ಎದಕ್ ನೀ ಹಿಡಿತಿ ಬಿಡ.
ಯಾವ
ಯವ್ವ, ಆಕಿನ ಏನ್ರ ದೂರ ಮಾಡಿದ್ರ ಮತ್ ನಾ ಇಬ್ರು ಮನೆ ಬಿಟ್ಟು ಓಡೋಕೆ ನೋಡ್ ಮತ್ತ.
ಹೋಗ್ಬಿಡ್ತೀನಿ ನಾವು.
ನೋಡು, ಈ ನಿರ್ಧಾರಕ್ಕೆ ಬಂದಾರ ಮತ್ತೆ ಹ್ಯಾಂಗ್ ಮಾಡು ನಿನ್ನ?
ಯಪ್ಪ, ನಾನು ಹೋಗ್ತೇನೆ.
ಯವ್ವ, ನನಗ್ ಈಕಿನೇ ಬೇಕು.
ನಾ ರೀಲ್ಸ್ ಮಾಡ.
ಆಟ ಹೇಳಾಕ ನಾ ನಿನ್ನ ಮಗಳನ್ನ ಕರ್ಕೊಂಡ ಹೇಳಾಕತ್ತೀನಿ.
ಹಾ
ಯಾ ಅತ್ತಿ, ನನಗ್ ಇವನ್ ಕೊಟ್ ಮದ್ವಿ ಮಾಡ್ಲಿಕ್ಕಂದ್ರ ನಿನ್ ಮ್ಯಾಗ ಕಂಪ್ಲೇಂಟ್ ಮಾಡ್ತ ನೋಡು.
ಯಾ ನಿನ್ನ ಮಗಳಿಗೆ ಹೇಳ್ಕೊ, ಅತ್ತಿ ಪತ್ತಿ ಅನ್ನಕತ್ತ ಮತ್ ಬ್ಯಾರನಾಕತ್ತೆ.
ಲಚ್ಚಿ, ನಾ ಇಬ್ರು ಹೋಗೋಣ.
ಮತ್ತೆ ನಿನ್ನ ಮಗ ನನಗ ಮಾವ ಅಂದಾನ, ಎಂದು ಅಂದಾನ, ನಿನ್ನ ಏನಾರು ಮಾಡ್ಲಿ
ನಿನ್ನ ಮಗಳನ್ನ ಅಟ್ಟ ಸಣ್ಣ ಸುಖದಿಂದ ಕರ್ಕೊಂಡ್ ಹೋಗ.
ನೀನ್ ಅವನು ಇದು ಓಟು ನಿನ್ನಿಂದಲೇ ಆಗಿದ್ದಿದ್ದು ಎತ್ತಿ ಒಗಿತೀನಿ ನಿನ್ನ.
ನನ್ನೇನ್ ಹಿಡಿತೀನಿ?
ನಿನ್ನ ಕಾಲ ಸಾಕು ಸಾಕು ನಾ ಈಗ ಹಾಕಿದ ಹೊಟ್ಟಿದ್ದೀನಿ ಮತ್ತೆ ಹೇಳ್ತೀನಿ ನಿನಗ.
ಏ ನನ್ನೇನ್ ಹೊಡ್ತೀಯ ಮುದಡೆ?
ಹಾಗ ನಿನ್ನ ಮೂಲ ಹೋಗು, ಹಾಗ ನಮ್ಮ ಮನೆ ಕಡೆ ಹಾಯಿ ನೋಡ್ಬೇಡ.
ಏ ನೀ ಹೋಗ. ಏ ನಿನ್ನ ಮುದಡೆ ಹೋಗ, ಬಾಯ್ ಬೀಗ್ರೆ.
ಏನ್ ಬೆರಿಕೆದವಳು ಹೆಣ್ಮಗಳು, ಬಾಯಿ ಬೀಗ್ರಿ ಅಂತ ನನಗೆ ಹೇಳಿ ಹೋದಳ ಅದಕ್ಕೆ.